ಯಾವ್ದಪ್ಪ ಅದು ಪ್ಲೇಸ್ ಈಗ ಹೋಗ್ತಿರೋದು?
ಐದು ದೇವಸ್ಥಾನ ಹೋಗ್ತೀವಿ ಅಣ್ಣ.
ಐದ್ ದೇವಸ್ಥಾನ ಹೋಗ್ತೀವ. ಯಾವ್ಯಾವ್ದು?
ಪಿಕ್ಚರ್ ಒಂದು ಬಿಚ್ಚಾಲ ಬಿಚ್ಚಾಲ
ಯಾವ್ದು? ಮಿಚ್ಚಾಲ. ಆಮೇಲೆ
ಆಮೇಲೆ ಅಪ್ಪನಾಚರ ಮನೆ ಒಂದು, ಆಮೇಲೆ ಅಭಯಾಂಜನ ಒಂದು, ಪಂಚಮುಖ ಒಂದು, ಪಂಚಮುಖ ಬ್ಯಾಕ್ ಸೈಡ್ ನೀನೇ ನಡ್ಕೊಂಡು ಹೋಗ್ಬೇಕು ಲಕ್ಷ ದೇವಸ್ಥಾನ.
ಹಾ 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 ಪಂಚಮುಖಿ. ಹಾ ಓಕೆ, ಐದ್ ದೇವಸ್ಥಾನ.
ಐದು ದೇವಸ್ಥಾನ ಆಯ್ತಾ?
ಓಕೆ, ಈಗ ಮಂತ್ರಾಲಯದಿಂದ ಹೊರಟ್ರೆ ಐದ್ ದೇವಸ್ಥಾನ ಸಿಗುತ್ತೆ ನಮ್ಗೆ. ಸ್ವಲ್ಪ ನಿಧಾನಕ್ಕೆ ಹೋಗಪ್ಪ, ನಿನ್ ಚಚ್ತಿದೆ.
ಯಾರು ಹೋಗೋಣ, ಬೇಗ ಬಂದ್ರೆ ಊಟ ಟೈಮ್ಗೆ ಇಲ್ಲಿ ಬಿಡ್ತೀವಿ.
ಹೌದಾ?
ಹಾ
ಮಂತ್ರಾಲಯ ರಾಘವೇಂದ್ರ ಸ್ವಾಮಿಯವರ ದರ್ಶನವನ್ನ ಪಡೆದು ತದನಂತರ ಇನ್ನು ಐದು ಪುಣ್ಯಕ್ಷೇತ್ರಗಳಿದೆ ಸರ್ ಇಲ್ಲಿ ಸುತ್ತಮುತ್ತ ಅಂತ ಹೇಳಿದರೆ. ಸೊ ಒಂದೊಂದು ಸ್ಥಳದ ಮಹಿಮೆ, ಇಲ್ಲಿನ ಒಂದು ಮಹತ್ವವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೇಮ್ ನಮ್ಮ ಮಹದೇಶ್ವರ ಬೆಟ್ಟ ನಾಗಮಲೆ ಜೀಪ್ಗಳು ಹೆಂಗ್ ಚಚ್ತಾರ ಅದೇ ತರ ಇಲ್ಲಿನ ಸ್ಥಳೀಯರು ಆ, ಅವರ ಒಂದು ಏನೋ ಜೀಪ್ ಇರ್ಬೋದು, ತುಫಾನ್ ಗಾಡಿಗಳು, ಜೀಪ್ಗಳು, ಮತ್ತೆ ಈ ತರದ ಒಂದು ಲಗೇಜ್ ಗೂಡ್ಸ್ ಗಾಡಿಗಳು ಎಲ್ಲದ್ರಲ್ಲೂ ಹಾಕೊಂಡು ಚೆಚ್ತಾರೆ.
ಸೇಮ್ ಮಡ್ಡೆ కదా డైలీ కూర్చోడానికి అయిపోయింది.
ನಿನ್ನೆ ರಾತ್ರಿ ಸುಮಾರು ಒಂದು ಎರಡು ಗಂಟೆಗೆ ನಾವು ರೈಲ್ವೆ ಸ್ಟೇಷನ್ ಇಂದ ಬರ್ಬೇಕಾರೆ ಆ ಹುಡುಗ ಹೊಡೆದ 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 ಜೀಪ್ನ ತುಫಾನ್ ಗಾಡಿ, ಭಯನೇ ಆಯ್ತಾಯ್ತು. ಚೆಚ್ತಾರೆ ಸುಮ್ನೆ ಹಾಕೊಂಡು ಅದ್ ಮಟ್ಗುವೆ.
ಚಲ ಹೌದು
ಎಲ್ಲಿ ಗೌಶಾಲೆ ಇರೋದು? ಇದಾ ಗೋಶಾಲೆನ ಇದು? ಎಷ್ಟು ಗೋಗಳಿವೆ?
ಸರ್, ಎರಡು ಸಾವಿರ ಐತೆ ಸರ್.
ಎರಡ್ ಸಾವಿರ. ಅಬ್ಬಾ. ಸೊ ಇಲ್ಲಿ ಪಕ್ಕದಲ್ಲಿ ಒಂದು ಗೋಶಾಲೆ ಇದೆ ಅಂತ ಹೇಳ್ತಿದಾರೆ,
ಇದು ಮುಂದೆ ಐತೆ, ಆಮೇಲೆ ಹೋಗ್ಬಾರ್ದು
ಕಾಣಿಸುತ್ತಾ? ಸುಮಾರು ಎರಡು ಸಾವಿರ ಹಸುಗಳು ಈ ಒಂದು ಗೋಶಾಲೆಯಲ್ಲಿ ಇದೆ ಅಂತ ನಮ್ಮ ಚಾಲಕರು, ನಮ್ಮ ವಾಹನ ಚಾಲಕರು ತಿಳಿಸಿದ್ದಾರೆ. ಲೆಫ್ಟ್. ಸೊ ಗೆಳೆಯರೇ, ಇಲ್ಲಿ ಗೋಶಾಲೆ ಇದೆ ಅಂತ ಸುಮಾರು ಎರಡು ಸಾವಿರ ಹಸುಗಳು ಇದೆ ಸರ್ ಅಂತ ಹೇಳ್ತಾ ಇದಾರೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಆ, ತಾವಿಲ್ಲಿ ಗಮನಿಸ್ತಾ ಇದ್ದೀರಾ ನೋಡಿ, ಗೋಶಾಲೆ ಇದು. ಸೊ ದೊಡ್ಡದಾಗಿ ನಿರ್ಮಿಸಿದ್ದಾರೆ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು ನೋಡಿ. ಹುಲ್ಲು ಹುಲ್ಲು ಹಾಗೆ ಹಸುಗಳನ್ನ ನಾವು ಗಮನಿಸಬಹುದು. ಹೌದಪ್ಪ,
ಸರ್. ಇದು ಅಭಯ ಆಂಜನೇಯ.
ಆ, ಪರಮ ದುರ್ಲಭಯ್ಯ ಇದೆ ಅಂತೆ ಅದು ಆಂಜನೇಯನ ದೇವಸ್ಥಾನ. ಹಾ ಬಂದೆ ಬಂದೆ. ಏಕಶಿಲ್ಪಿ ಅಭಯ ಆಂಜನೇಯ ದೇವಸ್ಥಾನ.
ಹಾ ಅದೇ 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 ಹಾ ಬಂದೆ, ಬರೇ ಬೇಗ ಬರೇ ಪಪ್ಪ. ಓ ಫೈನ್ ಫೈನ್. ವಿಡಿಯೋದಲ್ಲೇ ಶೂಟ್ ಮಾಡಿದ್ದೇನೆ, ವಿಡಿಯೋ ವಿತ್ ಫೋಟೋನೂ ಇದೆ. ಹಾ ಇದು ಏನು ಪ್ರಸಾದಣ್ಣ, ಇದು ಆಂಜನೇಯ ಸರಿ. ಅದೇನೋ ಇನ್ನೊಂದು ಹೆಸರು ಹೇಳ್ದಪ್ಪ ಅವನು, ಹೇಳಕ್ಕೆ ಬರಲ್ದು. ಹಾ ಬರ ಬರ ಬರ. ಎಷ್ಟನೇದು ಇದ್ರ ಹೆಸರೇನಪ್ಪ ಇನ್ನೊಂದ್ಸಲ ಬಿಡು.
ಅಭಯ ಆಂಜನೇಯ.
ಅಭಯಾಂಜನೇಯ. ಹಾ ಸ ಮುಗೀತು. ಓಕೆ ನೆಕ್ಸ್ಟ್ ಅಭಯಾಂಜನೇಯ ದೇವರ ಸನ್ನಿಧಿಗೆ ಆಗಮಿಸಿ ತದನಂತರ ಇನ್ನು ನಾಲ್ಕು ಸ್ಥಳಗಳಿದೆ ಅಂತ. ಸೊ ಅಲ್ಲಿಗೆ ಪ್ರವೇಶವನ್ನು ನೀಡ್ತಾ ಇದ್ದೀವಿ. Wow super. ನೋಡ್ರಿ ಹೈದರಾಬಾದ್.